ಮೀನಾ, ಹೋಗಮ್ಮ ಮತ್ತೆ ರೆಡಿಯಾಗಿ ಬರೋಕ್ ಜಲ್ದಿ ಜಲ್ದಿ, ಮತ್ತೆ ಟೈಮ್ ಆಗ್ತತಿ. ತರುಣ್ ನಿಮ್ಮನ್ನ ಹೋಗಿ ಬಿಟ್ಟು ಬರ್ತಾನ.
ಹಾಂ ರೀ ಅತ್ತಿ, ಆಯ್ತು ರೀ, ರೆಡಿ ಆಗಿ ಬರ್ತೇನೆ ರೀ ಹೋಗಿ. ಬೇಡ ಬಿಡ್ರಿ, ನಾವ ಹೋಗ್ತು. ಬಸ್ ಸ್ಟಾಪ್ ಮಟ್ಟ ಬಿಟ್ರೆ ಸಾಕು ನಮ್ಮನ್ನ, ನಾವು ಹೋಗ್ತೀವಿ ರೀ. ಪಾಪ ಮತ್ತೆ ಅವ್ರು ಅಲ್ಲಿವರೆಗೂ ಯಾಕೆ ಬರ್ತಾರೆ ಮತ್ತೆ?
ಇಲ್ಲ ತಗೋರಿ ಬೀಗ್ರೆ, ಬಂದ್ಬಿಟ್ಟು ಹೋಗ್ತಾನು. ಊರ ಏನ್ ಕೆಲಸ ಇರ್ತೈತಿ ಕಂಪ್ನಿಗೆ, ಆಮೇಲೆ ಹೋಗ್ತಾನ ಆಫೀಸ್ಗೆ ಬೇಕಿದ್ರ. ನಿಮ್ಮನ್ ಅಲ್ಲಿ ಊರಿಗೆ ಬಿಟ್ಟು ಹೋಗ್ತಾನ ತಗೋರಿ.
ಬ್ಯಾಡ್ರಿ ಅಣ್ಣ, ನಮ್ಮನ್ನ ಬಸ್ ಸ್ಟಾಪ್ಗೆ ಬಿಡ್ರಿ, ನಾವು ಬಸ್ ಹತ್ತಿಸನ್ರಿ, ನಾವು ಹೋಗ್ತೀವಿ. ಬ್ಯಾಡ್ರಿ, ಸುಮ್ಮನೆ ಪಾಪ ಮತ್ತೆ ಅಲ್ಲಿ ಮಟ್ಟ ಬರಬೇಕು ಮತ್ತು ವಾಪಸ್ ಬರಬೇಕು, ಸುಮ್ಮನೆ ಯಾಕ್ರಿ? ನಾವು ಹೋಗ್ತೀವಿ ತಗೋರಿ.
ಹೌದ್ರಿ, ಸರಿ ಆಯ್ತು ತಗೋರಿ. ಮತ್ತೆ ನೀವು ನಿಮ್ಮ ಇಷ್ಟ ರೀ, ಮತ್ತೆ ಹೋಗ್ಕನ್ನತ್ತರಿ. ನಾವು ಬಿಡ ಅಂದಿದ್ದ ಅವಂಗ ಹ್ಞೂ ಅಂತ ಅಂದಿದ್ದ, ಮತ್ತೆ ನೀವು ಬ್ಯಾಡ ಅನ್ನತ್ತರಿ. ಆಯ್ತು ತಗೋರಿ.
ಅತ್ತಿ, ಬಿಡ್ತಾನ ತಗೋರಿ ಅತ್ತಿ, ಊರಿಗೆ ಬಂದು ಬಿಡ್ತಾನು. ನಂದು ಏನು ಅಷ್ಟೊಂದೇನು ಕೆಲಸ ಇಲ್ಲ, ಬರ್ತೀನಿ ತಗೋರಿ ಅತ್ತಿ.
ಬ್ಯಾಡ ತಗೋರಿ ಹೇಳಿ ಅಂದ್ರೆ ಮತ್ತೆ ಎಲ್ಲಿ ಸುಮ್ಮನೆ ನೀವು ಪಾಪ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅಡ್ಡಾಡ್ತಾರೆ. ಅದಕ್ಕೆ ಬ್ಯಾಡ ತಗೋರಿ, ಏನಾರ ಕೆಲಸ ಇದ್ರೆ ಮಾಡ್ಕೋರಿ. ನಮ್ಮನ್ನ ಬಸ್ ಸ್ಟಾಪ್ವರೆಗೂ ಬಿಡ್ರಿ, ನಾವು ಹೋಗ್ತೀವಿ. ಕರ್ಯಾಕ್ ಬರೋಂತ್ರಿ ತಗೋರಿ, ಕರ್ಯಾಕ್ ಬಂದಾಗ ನೀವ ಬಂದು ಕರ್ಕೊಂಡು ಹೋಗ್ರಿ, ನಾವೇನು ಬ್ಯಾಡ ಅನ್ನಂಗಿಲ್ಲ ಅವಾಗ.
<laughs> ಸರಿ ಆಯ್ತು ತಗೋರಿ, ಅವಾಗ ಬರ್ತಾನ ಹಂಗಾರ.
ಸರಿ ಆಯ್ತು ರೀ ಅತ್ತಿ. ಮಧು, ಸ್ಟಡೀಸ್ ಎಲ್ಲ ಹೆಂಗೆ ನಡೆಯತತಿ?
ವಿಕ್ಕಿ, ನಂದು ಚಲೋ ನಡೆಯತೈತಿ. ನೀನ್ ಹೆಂಗ್ ನಡೆಯತ್ತೆ ವಿಕ್ಕಿ? ನಿವಾಗ ಎಕ್ಸಾಮ್ ಬೇರೆ ಅದಾವು, ಹೆಂಗ್ ನಡೀತಾವು? ಹಾಲ್ ಟಿಕೆಟ್ ಅದೆಲ್ಲ ಕೊಟ್ರಲ್ಲ ನಿನ್ಗ?
ಹ್ಞೂ, ನನಗೆ ಕೊಟ್ಟರು. ನಿನಗೆ?
ನನಗೂ ಕೊಟ್ರು ವಿಕ್ಕಿ. ಅದಕ್ಕೆ ನಾನು ಸ್ಟಡಿ ಮಾಡತನು. ಇಲ್ಲ ಅಂದ್ರೆ ಅತ್ತಿಗೆ ಜೊತೆ ನಾನು ಊರಿಗೆ ಬರ್ಬೇಕಂತ ಅನ್ಕೊಂಡಿದ್ನಿ. ಏನು ಮಾಡೋದು, ನೆಕ್ಸ್ಟ್ ಟೈಮ್ ನಾನು ಪಕ್ಕ ನಿಮ್ಮ ಊರಿಗೆ ಬರ್ತೀನಿ, ಹೆಂಗೈತೆ ಎಲ್ಲ ನೋಡ್ಕೊಂಡು ಸುತ್ತಮುತ್ತ ಎಲ್ಲ ಅಡ್ಡಾಡಿ ಬರ್ಬೇಕಂತ ಅನ್ಕೊಂಡೇನಿ.
ನೀ ನಮ್ಮ ಊರಿಗೆ ಬಂದೆ ಅಂದ್ರೆ ನಿನಗೆ ಬಿಟ್ಟು ಬರೋಕ್ಕಾಗಂಗಿಲ್ಲ. ಅಲ್ಲಿ ವಾತಾವರಣ, ವೆದರು ಹಂಗೆ ಇರ್ತದೆ ಅಲ್ಲಿ. ನೀನು ಬಂತಿಯಲ್ಲ ಒಂದು ವಾರ, ನಾನೆಲ್ಲ ಕರ್ಕೊಂಡು ಅಡ್ಡಾಡ್ತೇನೆ ತಗೋ ನಿನ್ನ.
ಸರಿ ಆಯ್ತು ವಿಕ್ಕಿ. ಏನಿಬ್ರು ಪಿಸು ಪಿಸು ಅಂತ ಮಾತಾಡತ್ತೀರಿ ವಿಕ್ಕಿ, ಮಧು? ಏನಿಲ್ಲ ಅಮ್ಮ, ಸ್ಟಡೀಸ್ ಹೇಗೆ ನಡೀತಾ ಐತೆ ಅಂತ ಕೇಳಾತಿದ್ನಿ.
ಏನಿಲ್ಲ ಅತ್ತಿರಿ, ಹಾಲ್ ಟಿಕೆಟ್ ಅದು ಕೊಟ್ಟರೋ ಇಲ್ಲೋ ಅಂತ ಕೇಳಾತಿದ್ದು ರೀ ಅಷ್ಟೇ ರೀ. ಸ್ಟಡೀಸ್ ಅದು ಹೆಂಗೆ ನಡೆಯತೈತಿ, ನಾನು ಟೆಂತ ನೀನು ಟೆಂತ್ ಅಲ್ಲ, ಅದಕ್ಕಾಗಿ ಹೆಂಗೆ ನಡೆಯತೈತಿ ಇಬ್ಬರದು ಅಂತ ಕೇಳಾತಿದ್ದು ರೀ.
ಹೌದು, ಸರಿ ಸರಿ ಆಯ್ತು ತಗೋರಿ. ನಿಮ್ಮ ಇದ್ರ ಎಜುಕೇಶನ್ ಬಗ್ಗೆ ಕೇಳ್ಕೊರಿ, ಸ್ಟಡೀಸ್ ಹೆಂಗ್ ಹೆಂಗ್ ನಡೆಯದ ಕೇಳ್ಕೊರಿ, ಏನಾರು ಗೊತ್ತಾಗಿದ್ರು ತಿಳ್ಕೊರಿ ಎಲ್ಲ.
ಸರಿ ಆಯ್ತು ರೀ ಮಾಮಾರಿ.
ಹೋಗ್ ಮೀನಾ, ಜಲ್ದಿ ಜಲ್ದಿ ರೆಡಿ ಆಗೋಗು, ಮತ್ತೆ ಊರಿಗೆ ಹೋಗಕ್ಕೆ ಲೇಟ್ ಆಗ್ತತಿ. ಜಲ್ದಿ ರೆಡಿ ಆಗಿ ಬಾ, ಹೋಗ್ಬಿಡೋಣ ಮತ್ತೆ. ಊಟ ಅಂತೂ ಎಲ್ಲ ಆಯ್ತು, ಅಡಿಗೆ ಮಾತ್ರ ಮಸ್ತ್ ಆಗಿತ್ತು ನೋಡಿ, ನಮಗೆಲ್ಲ ಭಾಳ ಇಷ್ಟ ಆಯ್ತು.
ಎಲ್ಲ ನಿಮ್ಮ ಮಗಳ ಮಾಡ್ಯಾಳ ನೋಡ್ರಿ ಅಡಿಗೆ, ಹೆಂಗಾಗೈತ್ರಿ?
ಹೌದ್ರಿ, ಎಲ್ಲ ಮೀನಾನ ಮಾಡ್ಯಾಳ್ರಿ. ಅಲ್ಲಿದ್ದಾಗ ಏನು ಮಾಡೋದು ಮಾಡ್ತಿರ್ಲಿಲ್ಲ, ಇವಾಗ ಹೆಂಗ್ ಮಾಡತ್ತ ನೋಡ್ರಿ ಎಲ್ಲ.
ಹಂಗೇ ರೀ, ಅಲ್ಲಿ ಮದ್ವಿಕಿನ್ನ ಮುಂಚೆ ಆಡೋದು ವಯಸ್ಸಿರ್ತತಿ, ಆಡ್ತಾರೋ. ಇವಾಗ ಮದ್ವೆ ಆದ್ಮೇಲೆ ಮತ್ತೆ ಮಾಡಬೇಕಾಗ್ತತಿ. ಗಂಡ ಮನೆ ಅಂದ್ಮ್ಯಾಗ ಎಲ್ಲಾನು ಕಲ್ಕೊಂಡ ಮಾಡ್ಕೊಂಡ ಹೋಗ್ತಾಳ. ಆದ್ರ ಚಂದ ಮಾಡ್ತಾ ತಗೋರಿ ಎಲ್ಲ. ಈ ಚಾನು ಆಕಿ ಚಾ ಮಾಡೋದಂತ್ರ ನಮಗ್ ಭಾಳ ಇಷ್ಟ ಆಕತ್ ನೋಡ್ರಿ ಆಕಿ ಚಾ.
ಚಾ ಕುಡಿದು ಬಿಟ್ಟಿರೋದು ಹೆಂಗಂತೇಳಿ ಯೋಚನೆ ಬಂದ್ಬಿಟ್ಟೈತ್ ನೋಡ್ರಿ ಇವಾಗ ನಮಗ.
ಹೌದ್ರಿ ಅತ್ತಿ, ನನಗೂ ಹಂಗಾಗೈತ್ರಿ. ಮೀನಾ ಚಾ ಮಸ್ತ್ ಮಾಡ್ತಾಳ್ರಿ, ನನಗರ ಭಾಳ ಇಷ್ಟ ರೀ ಈಕಿ ಮಾಡೋ ಚಾ.
ಎಲ್ಲರೂ ನನ್ನ ಮಗಳನ್ನ ಹೊಗಳೋದು ನೋಡಿ ನನಗೆ ಭಾಳ ಖುಷಿ ಆತ್ರಿ. ನನ್ನ ಮಗಳ ಈ ಥರ ನಮ್ಮ ಹೆಸರು ತರ್ತಾಳಂತ ನಾವು ಅನ್ಕೊಂಡಿರ್ಲಿಲ್ಲ, ನನಗೆ ಭಾಳ ಖುಷಿ ಆಯ್ತ್ರಿ.
ಹಂಗಾರೆ ನಾವು ಹೋಗಿ ಬರ್ತೇವ್ರಿ. ಮೀನಮ್ಮ ಹೋಗಿ ಜಲ್ದಿ ರೆಡಿಯಾಗಿ ಬರೋಗು, ಹೋಗ್ಬಿಡೋನು. ಸರಿ ಆಯ್ತು ಅಮ್ಮ, ಹೋಗಿ ರೆಡಿ ಆಗ್ತೀನಿ ಜಲ್ದಿ ಜಲ್ದಿ. ಎಲ್ಲ ಬ್ಯಾಗ್ ಅಂತ ಎಲ್ಲ ರೆಡಿ ಮಾಡಿಟ್ಟೆನಮ್ಮ, ಏನಿಲ್ಲ ಬರೀ ಸಾರಿ ಅಟ್ಟ ಚೇಂಜ್ ಮಾಡ್ಕೊಂಡು ಬಂದ್ಬಿಡ್ತೇನಮ್ಮ. ಸರಿ ಆಯ್ತು ಹೋಗು ಹಂಗಾರೆ, ಜಲ್ದಿ ರೆಡಿಯಾಗಿ ಬರೋ ಹೋಗುನು. ಹೇಗೆ ಕಾಣ್ತಾ ಇದ್ದೀನಿ ಫ್ರೆಂಡ್ಸ್? ಚೆನ್ನಾಗಿ ಕಾಣ್ತಾ ಇದ್ದೀನಾ? ಇವಾಗ ನಮ್ಮ ಊರಿಗೆ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ಚಲೋ ಕಾಣಿಸತ್ತೇನೇನ್ರಿ? ಪ್ರತಿಯೊಬ್ಬರು ದಾರಿ ತಪ್ಪಿದ ಮಗಗೆ ಸಪೋರ್ಟ್ ಮಾಡ್ರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ. ಪ್ರತಿಯೊಬ್ಬರೂ ವಿಡಿಯೋನ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಲೈಕ್ ಮಾಡಿ ವಿಡಿಯೋನ ನೋಡ್ರಿ. ಮತ್ತು ನಿಮ್ಗೆ ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅಂದ್ರೆ ನನಗೆ ಗೊತ್ತಾಗ್ತತಿ ಸ್ಟೋರಿ ಹೆಂಗೆ ಬರತೈತಿ ಅಂತ ಹೇಳಿ. ಇನ್ನೂ ಸ್ಟೋರಿ ಬರ್ಬರ್ತಾ ಭಾಳ ಚಂದ ಬರ್ತೈತಿ, ನಿಮ್ಗೆ ಇಂಟ್ರೆಸ್ಟ್ ಕೊಟ್ಟು ನೋಡುವಂಗೆ ಸ್ಟೋರಿ ಇರ್ತೈತಿ ಅಂತ ಹೇಳ್ಕೊಂತ ಇವಾಗ ನಾನು ನಮ್ಮ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಹೋಗಿ ಒಂದು ವಾರ ಇದ್ದು ಆಮೇಲೆ ನಾನು ಇಲ್ಲಿಗೆ ಬರ್ತೀನಿ. ಇವಾಗ ಒಂದು ವಾರ ನಮ್ಮ ತವ್ರ ಮನೆಯಲ್ಲಿರೋ ವಿಡಿಯೋನ ಬರ್ತೈತಿ, ಅಲ್ಲಿದನ್ನ ನೀವು ನೋಡ್ರಿ ಹೆಂಗಿರ್ತೈತಿ ಅಂತ ಹೇಳಿ. ಇದೇ ರೀತಿ ನಾನು ದಿನ ರೆಡಿ ಆದ್ರೆ ನನ್ನ ಗಂಡಗೂ ಇಷ್ಟ ಆಗಿರ್ಬೇಕನ್ನೋ ಅದಕ್ಕೆ ನೋಡ್ತೀನಿ. ನನಗೆ ಈ ರೀತಿ ಎಲ್ಲ ರೆಡಿಯಾಗಿ ರೂಢಾನೇ ಇಲ್ಲ. ಸ್ವಲ್ಪ ದಿನ ಕಲ್ಕೊಂಡು ಕಾಸ ರೆಡಿ ಆದ್ರಾತು. ಈಗ ಬಾ ಊರಿಗೆ ಹೋಗ್ಬಿಡುನು. ಮತ್ತೆ ಇಲ್ಲೇ ಮಾತಾಡ್ಕೊಂತ ನಿಂತ್ರ ಸುಮ್ಮನೆ ಮತ್ತೆ ಅಲ್ಲಿ ಅವರು ಕಾಯ್ಕೊಂತ ಕುಂತಾರ ನನಗೋಸ್ಕರ. ನನ್ನ ಮತ್ತೆ ಏನು ಅನ್ಕೋತಾರೇನು, ಮೊದ್ಲು ಲೇಟ್ ಆದ್ರೆ ನಮ್ಮ ಮಾವಾರ್ ಬೈತಾರು. ಸರಿ ಅಂತ ಜಲ್ದಿ ಜಲ್ದಿ ಹೋಗ್ತಾನೆ. ರೆಡಿ ಆದ್ಯೋ ಮೀನಾ? ಹಾಂ ಅಮ್ಮ, ರೆಡಿ ಆದ್ನಿ. ಹೆಂಗೆ ಕಾಣತ್ತನಮ್ಮ? ನೀ ಇಷ್ಟು ಸುಂದರವಾಗಿರೋದಕ್ಕನ ನಾವು ನಿನ್ನ ಮದುವೆ ಮಾಡ್ಕೊಂಡು ಬಂದಿರೋದಕ್ಕೆ ಮಸ್ತ್ ಕಾಣತಿ ನೋಡ್ ಮಗಳ.
ಎಷ್ಟು ಚೆನ್ನಾಗಿ ಕಾಣತಾಳಿಕಿ ಈ ಸಾರ್ಯಾಗ, ತಂತದ ಗೊಂಬೆ ಕಂಡಂಗೆ ಕಾಣಕತ್ತಾಳ ನೋಡು.
ಮಸ್ತ್ ಕಾಣತಿ ನೋಡ್ ಮಗಳ. ನಡ್ರಿ ಹಂಗಾರ ಹೋಗು, ನಿನ್ನ ಟೈಮ್ ಆತು. ಹ್ಞೂ ಅಮ್ಮ ಹೋಗು ನಡ್ರಿ, ನಾನು ರೆಡಿ ಆದ್ನಿ. ಎಲ್ಲಾನು ಬ್ಯಾಗ್ ಅದು ಎಲ್ಲ ತೊಗೊಂಡೇನಿ, ಹೋಗಿ ಬರೋಣಮ್ಮ.
ಇಷ್ಟು ಚೆನ್ನಾಗದಾಳಿಕಿ, ಆದರೂ ನನಗೆ ಯಾಕೆ ಈಕಿ ಮೇಲೆ ಯಾವುದೇ ರೀತಿ ಫೀಲಿಂಗ್ಸ್ ಬರತ್ತಿಲ್ಲ.
ಅತ್ತಿ ಮಾವಾರಿ ಹೋಗಿ ಬರ್ತೀವ್ರಿ. ರೀ ಹೋಗಿ ಬರ್ತೀನಿ ರೀ. ಮಧು ಹೋಗಿ ಬರ್ತೀನಿ ಮಧು.
ಸರಿ ಅದಕ್ಕೆ ಹೋಗಿ ಬನ್ನಿ. ಸರಿ ಮೀನಾ ಹೋಗಿ ಬಾ. ಏನು ಒಂದು ವಾರ ಅಲ್ಲ, ಎಷ್ಟು ಹಾ ಅನ್ನೋರಾಗ ಬರ್ತೈತಿ, ಜಲ್ದಿ ಬಾ ಮಗಳ.
ಸರಿ ರೀ ಅತ್ತಿ.
ಹೋಗಿ ಬಾ ಮೀನಾ, ಆರಾಮಾಗಿ ಹೋಗಿ ಒಂದ್ ವಾರ ಇದ್ದು ರೆಸ್ಟ್ ಮಾಡಿ ಬಾ.
ಸರಿ ರೀ ಮಾವಾರಿ, ಹೋಗಿ ಬರ್ತೀವ್ರಿ.
ಆಯಿತು, ಹೋಗಿ ಬಾ ಮೀನಾ, ಕಾಲದು ಮಾಡ್ತಾ ಇರು.
ಆಯಿತು ರೀ, ಮಾಡ್ತೀನಿ. ಸರಿ ಬಿಗ್ರೆ, ಎಲ್ಲರೂ ಹೋಗಿ ಬರ್ತೀವಿ. ಒಂದು ವಾರ ಬಿಟ್ಟು ಕಳಿಸ್ತೇನೆ ರೀ. ಅಳಿಯಂದ್ರ ಬಂದ ಮೇಲೆ ಕಳಿಸ್ತೇನೆ ನೋಡ್ರಿ.
ಆಯ್ತ್ರಿ, ಅಷ್ಟ ಮಾಡ್ರಿ. ಒಂದ್ ವಾರ ಬಿಟ್ಟು ತರುಣ್ ಬರ್ತಾನ, ಒಂದ್ ಜೊತೆ ಕಳಿಸ್ಕೊಡ್ರಿ.
ಹ್ಞೂ ತರುಣ್ ಬರ್ತಾನಲ್ರಿ, ಅವಾಗ ಕಳಿಸ್ಕೊಡ್ರಿ. ನೋಡ್ತೇವೆ, ಆದ್ರೆ ನಾವು ಬರ್ತೇವೆ, ಇಲ್ಲ ಅಂದ್ರೆ ತರುಣ್ ಒಬ್ಬನ ಕಳಿಸ್ತೇವೆ. ಕಳಿಸ್ಕೊಡ್ರಿ ಅವಾಗ.
ಸರಿ ಆಯ್ತು ಬೀಗ್ರೆ, ಹೋಗಿ ಬರ್ತೀವಿ ರೀ.
ಬಾಯ್ ಮಧು, ಬಾಯ್ ಬಾವ, ಬಾಯ್ ಅತ್ತೆ ಮಾವ.
ಬಾಯ್ ವಿಕ್ಕಿ, ಹೋಗಿ ಬಾ.
ರೀ ಹೋಗಿ ಬರ್ತೀನಿ ರೀ.
ಸರಿ ಆಯಿತು ಮೀನಾ, ಹೋಗಿ ಬಾ.